ಮಹಾಭಾರತದ ರಹಸ್ಯಗಳು ಈ ಕಾರ್ಯಕ್ರಮದ ಪ್ರಾಯೋಜಕರು ಆಶಿಕಾ ಅಗರಬತ್ತಿಗಳು, ಅತ್ಯುತ್ತಮ ಗುಣಮಟ್ಟದ ಸಂಕೇತ.
ಯಮನ ಕೈಗೆ ಸಿಕ್ಕಿಯಾದರೂ ಬದುಕಿಕೊಳ್ಳಬಹುದು, ಅರ್ಜುನನ ಕೈಗೆ ಸಿಕ್ಕಿದ ಮೇಲೆ ಬದುಕಿಕೊಳ್ಳೋದಕ್ಕೆ ಆಗೋದಿಲ್ಲ. ಅದ್ಭುತವಾದ ಕುದುರೆಗಳು ಅವನ ಹತ್ರ ಇರೋದು, ಶೀಘ್ರಗಾಮಿಗಳವು. ಅವು ಹೆಂಗಿವೆ ಅವನ ಸಾರಥಿ ಮತ್ತು ಕುದುರೆಗಳು ಅಂದರೆ, ಒಂದು ಸಣ್ಣ ಜಾಗ ಸಿಕ್ಕಿದರೆ ಸಾಕು ಅವು ಒಳಗೆ ನುಗ್ಗುಬಿಡುತ್ತವೆ ಅಂಥವು ಅಂತ. ಅಂದರೆ ಕುದುರೆಗೂ ಆ ಶಿಕ್ಷಣ ಇದೆ. ಮತ್ತು ನಡೆಸ್ತಾ ಇರೋನು ಕೃಷ್ಣ ಅಂತ. ಅವನು ಇಲ್ಲಿ ನಿಂತು ಮೂರು ಮೈಲು ದೂರಕ್ಕೆ ಒಂದು ಬಾಣ ಬಿಟ್ಟರೆ ಅವನ ಬಾಣ ಮೂರು ಮೈಲಿ ತಲುಪೋದ್ರೊಳಗೆ ಒಂದು ರಥ ತಲುಪಿರತ್ತೆ ಅಲ್ಲಿಗೆ. ದ್ರೋಣರು ಹೇಳ್ತಾರೆ, ನಿಜ ನೀನು ಹೇಳ್ತಾ ಇರೋದು, ಅರ್ಜುನನ್ನ ತಡೆಯೋದಕ್ಕಾಗೋದಿಲ್ಲ, ಆದರೆ ಅರ್ಜುನನನ್ನ ನೀನು ಎದುರಿಸುವಂತೆ ನಾನು ಮಾಡ್ತೇನೆ ಈಗ.
ಸ್ನೇಹಿತರೆ ನಮಸ್ಕಾರ. ಗೌರೀಶ್ ಅಕ್ಕಿ ಸ್ಟುಡಿಯೋದ ವಿಶೇಷ ಕಾರ್ಯಕ್ರಮ ಮಹಾಭಾರತ ರಹಸ್ಯಗಳು ನಿಮಗೆಲ್ಲ ಆತ್ಮೀಯ ಸ್ವಾಗತ. ನಾನು ಗೌರೀಶ್ ಅಕ್ಕಿ. ಮಹಾಭಾರತ ರಹಸ್ಯಗಳ ಜೊತೆಗೆ ನಮ್ಮೊಂದಿಗೆ ಮತ್ತೊಂದು ಸಲ ಜಾಯ್ನ್ ಆಗಿದ್ದಾರೆ ನಮ್ಮ ಪ್ರೀತಿಯ ವಿದ್ವಾನ್ Jagadish Sharma Sampa sir. Sir, welcome to the show. ನಮಸ್ತೆ.
ನಮಸ್ತೆ.
ಸೊ ಹದಿನಾಲ್ಕನೇ ದಿನದ ಯುದ್ಧದ ಮಧ್ಯದಲ್ಲಿದ್ದೀವಿ ನಾವು. ಸೊ ಅರ್ಜುನ ಆಲ್ರೆಡಿ ಒಂದಷ್ಟು ಜನರನ್ನ ಜನರ ತಲೆ ಉರುಳಿಸಿದ್ದಾನೆ ಮತ್ತು ಮುನ್ನುಗ್ತಾ ಇದ್ದಾನೆ. Yes sir.
ಅರ್ಜುನನ ಮುನ್ನುಗ್ಗುವಿಕೆ duryodhana ನಿಗೆ ಇದಂತಂತು. ಹಾಗಾಗಿ ಅವನು ದ್ರೋಣರ ಬಳಿಗೆ ಬರ್ತಾನೆ. ಏಕರಥೇನೇವ ಸಮೇತ್ಯ ಅಂತಂದರೆ ಅವನು ಒಂದೇ ರಥವನ್ನು ತಗೊಂಡು ದ್ರೋಣರಿರುವಲ್ಲಿಗೆ ಬರ್ತಾನೆ. ಬಂದು ಅವರಿಗೆ ಹೇಳ್ತಾನೆ, ಏಕರಥನಾಗಿ ಅರ್ಜುನ ಮುನ್ನುಗ್ಗಿ ಹೋಗ್ತಾ ಇದ್ದಾನೆ ಭೇದಿಸಿಕೊಂಡು, ಅದನ್ನು ನೋಡಿ ಏನು ಮಾಡಬೇಕು ಅದನ್ನು ಮಾಡಿ, ಯಾಕೆಂದರೆ ಬಹಳ ಜನರನ್ನು ಸಂಹಾರ ಮಾಡ್ತಾ ಇದ್ದಾನೆ ಅಂತ, ಜನಕ್ಷಯ ಅಂತ ಹೇಳ್ತಾನೆ. ಅಂದರೆ ವಿಪರೀತವಾಗಿ ನಮ್ಮ ಸೈನ್ಯ ನಾಶ ಆಗ್ತಾ ಇದೆ ಅಂತ. ಅದಂತೂ ಆಯಿತು, ಆದರೆ ಜಯದ್ರಥನನ್ನು ಅವನು ಕೊಲ್ಲೋದಕ್ಕಾಗಬಾರದು, ಅದನ್ನು ಮಾಡಬೇಕು, ನೀವೇ ಗತಿ ನನಗೆ ಅಂತ ದ್ರೋಣರಲ್ಲಿ ಕೇಳ್ಕೊಳ್ತಾನೆ.
Okay.
Jayadratha ರಕ್ ಜಯದ್ರಥನನ್ನು ನಾವು ರಕ್ಷಿಸ್ಕೊಳ್ತೀವಿ ಅನ್ನೋ ಭರವಸೆ ನಿಧಾನವಾಗಿ ಜಾರ್ತಾ ಇದೆ ಅಂತ ಹೇಳ್ತಾನೆ. ಜಯದ್ರಥಸ್ಯ ಗೋಪ್ತಾರ ಸಂಶಯಂ ಪರಮಂಗತಾಹ ಅಂತ. ಈಗ ಯಾರು ಜಯದ್ರಥನ ರಕ್ಷಣೆಗೆ ಅಂತ ನಿಂತ್ಕೊಂಡಿದ್ದಾರೋ ಸುತ್ತ, ಅವರುಗಳಿಗೆ ಈಗ ಸಂಶಯ ಆರಂಭ ಆಯಿತು ಅಂತ.
ಹ್ಞೂ ಹ್ಞೂ
ಅಂದರೆ ಅರ್ಜುನ ಬಂದ್ಬಿಡ್ತಾನೆ, ರಕ್ಷಿಸ್ಕೊಳ್ಳೋದಕ್ಕಾಗೋದಿಲ್ಲ ಅಂತ ಅನ್ಸೋದಕ್ಕೆ ಆರಂಭ ಆಗಿದೆ ಅಂತ.
ಹ್ಞೂ ಹ್ಞೂ
ಯಾಕೆ ಹಾಗಾಗಿದೆ ಅಂದರೆ, ದ್ರೋಣರನ್ನು ದಾಟಿ ಬರೋದಕ್ಕಾಗೋದಿಲ್ಲ ಅನ್ನೋ ಭರವಸೆ ಎಲ್ಲರಿಗೂ ಇತ್ತು. ನಿಮ್ಮನ್ನು ದಾಟಿ ಅವನು ಹೋಗಲ್ಲ, ಹಾಗಾಗಿ ಏನೂ ಸಮಸ್ಯೆ ಇಲ್ಲ ಅಂತ ಇದ್ರು. ಅಂದರೆ ಅವ್ರವ್ರು ಅವ್ರವ್ರ ಭರವಸೆ ಮೇಲೆ ನಿಂತಿರಲಿಲ್ಲ, ಇಲ್ಲಿಗೆ ಬರಲ್ಲ ಬಿಡು ಅರ್ಜುನ ಅನ್ನೋ ಭರವಸೆಯಲ್ಲಿ ಇದ್ರು ಅಂತ. ಬಟ್ ಈಗ ನಾತಿಕ್ರಮಿಷ್ಯತಿ ದ್ರೋಣಂ ಆ ಜಾತು ಜೀವನ್ ಧನಂಜಯ ಅಂತ, ಅಂದರೆ ಜೀವಂತವಾಗಿ ದ್ರೋಣರನ್ನು ದಾಟಿ ಬರೋದಕ್ಕಾಗೋದೇ ಇಲ್ಲ ಅಂತ ಇತ್ತು, ಹಾಗಾಗಲಿಲ್ಲ ಅಂತ ಮತ್ತೆ ಎಂದಿನಂತೆ ಅವನು ಚುಚ್ಚುತ್ತಾನೆ.
ಹ್ಞೂ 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 ಹ್ಮ್
ಬಿಟ್ರಿ ಅಂತ ನಿಮ್ಮನ್ನು ದಾಟಿ ಹೋದ. ನನ್ನ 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 ಸೈನ್ಯ ಸಮರ್ಥ ಅಂತ ಅನ್ಸೋದಿಲ್ಲ, ನನಗೆ ಗೊತ್ತಿದೆ ನಿಮಗೆ ಪಾಂಡವರ ಹಿತವೇ ಮುಖ್ಯ. ಜನಾಮಿತ್ವ ಮಹಾಭಾಗ ಪಾಂಡವಾನ ಹಿತೇ ಇರುತ್ತಮ್ಮ. ಯಾವಾಗಲೂ ಪಾಂಡವರಿಗೆ ಹಿತ ಯಾವುದೋ ಅದನ್ನು ಮಾಡೋದ್ರಲ್ಲೇ ನೀವು ತೊಡಕೊಂಡವರು ಅಂತ. ಪಾಪ ಅದನ್ನು ಮಾಡೋಕೆ ಬಿಡಲೇ ಇಲ್ಲ ಇವನು ಯಾವತ್ತೂ. ಆದರೆ ಹೇಳೋದು ಹಾಗೇನೆ.
ಹ್ಮ್
ಆದರೂ ನನಗದರ ನೋವಿದೆ, ಆದರೆ ಏನಾದರೂ ಆಗಲಿ, ಈಗೇನು ಮಾಡಬೇಕು ಅದನ್ನು ಮಾಡಿ. ನಿಮ್ಮ ಬಗ್ಗೆ ಬಹಳ ಗೌರವದಿಂದ ನಡೆದುಕೊಳ್ತೀವಿ ನಾವು, ನಡೆದುಕೊಳ್ತೀನಿ ನಾನು, ನಿಮ್ಮ ಬಗ್ಗೆ ಬಹಳ ಪ್ರೀತಿಯೂ ಇದೆ. ಆದರೆ ನೀವು ಮಾತ್ರ ಅದನ್ನು ಲೆಕ್ಕಕ್ಕೆ ತಗೊಳ್ಳೋದಿಲ್ಲ. ನಾವು ನಿಮ್ಮನ್ನು ಅಂದರೆ ನಿಮ್ಮ ಭಕ್ತರಾಗಿ, ಅಂದರೆ ನಿಮ್ಮನ್ನು ಅನುಸರಿಸಿಕೊಂಡಿದ್ರೂ ಕೂಡ ನಿಮಗೆ ಪ್ರೀತಿ ಇರೋದು ಪಾಂಡವರ ಮೇಲೆಯೇ, ನಮ್ಮ ಮೇಲಿಲ್ಲ ನಿಮಗೆ ಪ್ರೀತಿ. ನಮ್ಮನ್ನೇ ಆಶ್ರಯಿಸಿ ಬದುಕ್ತಾ ಇದ್ದೀರಿ, ಆದರೆ ಪಾಂಡವರನ್ನು ಪ್ರೀತಿಸ್ತಾ ಇದ್ದೀರಿ ಅಂತ. ಅಸ್ಮಾನೇವ ಉಪಜೀವಂಸ್ತ್ವಂ ಅಸ್ಮಾಕಂ ವಿಪ್ರಿಯೇ ರತಃ, ನಮ್ಮನ್ನೇ ಆಶ್ರಯಿಸಿ ಬದುಕ್ತಾ ನಮಗೆ ವಿರುದ್ಧವಾದ ಕ್ರಿಯೆ ಕೆಲಸ ಮಾಡ್ತಾ ಇದ್ದೀರಿ ಅಂತ ಹೇಳ್ತಾನೆ ನೇರವಾಗಿ. ಒಂಥರ ನೀವು ಜೇನು ಹಚ್ಚಿದ ಕತ್ತಿ ಅಂತ ಕರೀತಾನೆ. ಮಧುದಿಗ್ಧ ಮಿವಕ್ಷುರಂ ಅಂತ, ಚೂಪಾದ ಕತ್ತಿ ನೀವು, ಜೇನು ಅದಕ್ಕೆ ಸುತ್ತ ಜೇನು ಲೇಪಿಸಿದೆ, ಜೇನಿದೆ ಅಂತ ನಾಲಿಗೆ ಕೊಟ್ಟರೆ ನಾಲಿಗೆ ತುಂಡಾಗತ್ತಷ್ಟೇ ಅಂತ, ಆ ಥರದವರು ನೀವು ಅಂತ ಹೇಳ್ತಾನೆ.
ಹ್ಮ್
ನೀವು ಒಂದೊಮ್ಮೆ ನಾ ಇದನ್ನು ಹೇಳದೇ ಇದ್ದಿದ್ರೆ, ಜಯದ್ರಥನನ್ನು ನಿನ್ನೆ ನಾನು ರಕ್ಷಿಸ್ತೀನಿ ಅಂತ ನೀವು ನಮ್ಗೆ ಭರವಸೆ ಕೊಟ್ಟರೆ ನಿನ್ನೆ, ಹಾಗೆ ಕೊಡದೇ ಇದ್ದಿದ್ರೆ ಇವತ್ತಿಷ್ಟೆಲ್ಲ ಸಮಸ್ಯೆ ಬರ್ತಾ ಇರಲಿಲ್ಲ. ಯಾಕೆಂದರೆ ಜಯದ್ರಥ ಅವನು ಹಿಂದಿರುಗಿ ಬಿಡ್ತಿದ್ದ, ಅವಾಗ ಅವನ ಸಂಹಾರ ಅನ್ನೋ ಪ್ರಶ್ನೆ ಬರ್ತಿಲ್ಲ, ಅವನು ಬದುಕೋತಾ ಇದ್ದ. ನಿಮ್ಮ ಭರವಸೆಯ ಮೇಲೆ ನಾವೇ ಜಯದ್ರಥನನ್ನು ಸಾವಿಗೆ ದೂಡಿದೀವಿ ಅಂತ ಹೇಳ್ತಾನೆ. ಆಶ್ವಾಸಿತ ಸಿಂಧುಪತಿರ್ ಮೋಹಾದ್ದತ್ತಶ್ಚ ಮೃತ್ಯವೇ, ನಿಮ್ಮನ್ನು ನಂಬಿ ಅವನಿಗೆ ಭರವಸೆ ಕೊಟ್ಟೆ, ಅಜ್ಞಾನದಿಂದ ಅವನನ್ನು ನಾನೇ ಸಾವಿಗೆ ಒಡ್ಡಿದೆ ಅಂತ ಹೇಳ್ತಾನೆ. ಯಮನ ಕೈಗೆ ಸಿಕ್ಕಿಯಾದರೂ ಬದುಕಿಕೊಳ್ಳಬಹುದು, ಅರ್ಜುನನ ಕೈಗೆ ಸಿಕ್ಕಿದ ಮೇಲೆ ಬದುಕಿಕೊಳ್ಳೋದಕ್ಕೆ ಆಗೋದಿಲ್ಲ. ನೋಡಿ ಏನು ಮಾಡ್ತೀರೋ ಮಾಡಿ, ನಾನು ಆರ್ತನಾಗಿದ್ದೀನಿ, ಹಾಗಾಗಿ ಹೀಗೆಲ್ಲ ಮಾತಾಡಿದ್ದೀನಿ, ಸಿಟ್ಟು ಮಾಡ್ಕೊಳ್ಬೇಡಿ, ಜಯದ್ರಥನನ್ನು ಕಾಪಾಡಿ ಅಂತ ಹೇಳ್ತಾನೆ.
ಏನು ಹೇಳಬೇಕು ಎಲ್ಲವನ್ನು ಹೇಳ್ಬಿಟ್ಟ. ಹ್ಮ್
ಮಮ ಚಾರ್ಥ ಪ್ರಲಾಪಾನ ಮಾಕೃತಃ, ಆರ್ತ ನಾನೀಗ ನೊಂದಿದ್ದೀನಿ, ಹಾಗಾಗಿ ಮಾತಾಡಿದ್ದೀನಿ, ಮಾಕೃತಃ ಸಿಟ್ಟು ಮಾಡ್ಕೋಬೇಡಿ, ಪಾಹಿ ಸಂಧೋಂ ಜಯದ್ರಥನನ್ನು ಕಾಪಾಡಿ ಅಂತ ಹೇಳೋದು. ನೀವು ಹೇಳಿದಾಗ ಹೇಳಬೇಕಾದ್ದನ್ನೆಲ್ಲ ಹೇಳಿ, ಅದನ್ನು ಹೆಂಗೆ ಹೆಂಗೆ ಹೇಳಬೇಕೋ ಹಾಗೆ ಹೇಳಿ. ಅವರು ಹೇಳ್ತಾರೆ, ಸಿಟ್ಟಿಲ್ಲ ನಿನ್ನ ಬಗ್ಗೆ, ಅಶ್ವತ್ಥಾಮನಂತೆ ನೀನು ನನಗೆ ಅಂತ ಹೇಳ್ತಾರೆ ಅಂತ ಆರಂಭ ಮಾಡ್ತಾರೆ ಮಾತಾಡೋದಕ್ಕೆ ದ್ರೋಣರು. ನೋಡು, ಕೃಷ್ಣ ಸಾರಥಿ ಅವನಿಗೆ, ಆ ಅರ್ಜುನನಿಗೆ, ಮತ್ತೆ ಅದ್ಭುತವಾದ ಕುದುರೆಗಳು ಅವನ ಹತ್ರ ಇರೋದು, ಶೀಘ್ರಗಾಮಿಗಳವು. ಅವು ಹೆಂಗಿವೆ ಅವನ ಸಾರಥಿ ಮತ್ತು ಕುದುರೆಗಳು ಅಂದರೆ, ಒಂದು ಸಣ್ಣ ಜಾಗ ಸಿಕ್ಕಿದ್ರೆ ಸಾಕು ಅವು ಒಳಗೆ ನುಗ್ಗು ಬಿಡುತ್ತವೆ ಅಂಥವು ಅಂತ. ಅಂದರೆ ಕುದುರೆಗೂ ಆ ಶಿಕ್ಷಣ ಇದೆ, ಮತ್ತೆ ನಡೆಸ್ತಾ ಇರೋನು ಕೃಷ್ಣ ಅಂತ.
ಹ್ಮ್ ಹ್ಮ್
ಹಾಗಾಗಿ ಸುಲಭ ಅಲ್ಲ. ನಮ್ಮಲ್ಲಿ ಈ ಆಟೋಗಳ ಬಗ್ಗೆ ತಮಾಷೆ ಮಾಡ್ತಾರಲ್ಲ, ಅದು ಎಂಥ ಟ್ರಾಫಿಕ್ ಜಾಮ್ ಇದ್ರೂ ಅದ್ರ ಮುಂದಿನ ಮೂತಿ ಒಳಗೆ ಹೋಗೋದಕ್ಕೆ ಜಾಗ ಸಿಕ್ಕಿದ್ರೆ ಸಾಕು, ಆಟೋ ಹೋಗ್ಬಿಡತ್ತೆ ಅಂತ. ಹಾಗೆ ಅದು ನುಗ್ಗಿಬಿಡತ್ತೆ, ಆ ರಥ ತಡೆಯೋದಕ್ಕಾಗೋದಿಲ್ಲ. ಮತ್ತೆ ಏನು ಅಂತ ಕೇಳಿದರೆ ಇನ್ನೊಂದು ಹೇಳ್ತಾರೆ, ಅರ್ಜುನ ಕ್ರೋಶದವರೆಗೆ ಬಾಣಪ್ರಯೋಗ ಮಾಡಬಲ್ಲ. ಕ್ರೋಶ ಅಂದರೆ ಮೂರು ಮೈಲು. ಅವನು ಇಲ್ಲಿ ನಿಂತು ಮೂರು ಮೈಲು ದೂರಕ್ಕೆ ಬಾಣಪ್ರಯೋಗ ಮಾಡ್ತಾನೆ. ಅವನು ಇಲ್ಲಿ ನಿಂತು ಮೂರು ಮೈಲು ದೂರಕ್ಕೆ ಒಂದು ಬಾಣ ಬಿಟ್ಟರೆ ಅವನ ಬಾಣ ಮೂರು ಮೈಲಿ ತಲುಪೋದ್ರೊಳಗೆ ಒಂದು ರಥ ತಲುಪಿರತ್ತೆ ಅಲ್ಲಿಗೆ.
ಓಹೋ.
ಅದು ಅಂದರೆ ಅದಕ್ಕಿಂತ ಮೊದಲು ಪಶ್ಚಾದ್ರಥಸ್ಯ ಪತಿತಾನ್ ಅಂತ. ಅಂದರೆ ಅವನು ಇಲ್ಲಿಂದ ಬಾಣ ಬಿಟ್ಟು ಹೊರಟ್ರೆ ಅವನು ಬಾಣ ಹೋದ ಅಲ್ಲ, ಅವನ ರಥ ಹೋದ ಮೇಲೆ ಬಾಣ ಬರುತ್ತೆ, ಅಷ್ಟು ವೇಗ ಕೃಷ್ಣನದ್ದು. ಹಂಗೆ ತಡೆಯೋದು ಹೆಂಗೆ ಅಂತ ಕೇಳ್ತಾರೆ. ಅದು ಎಷ್ಟು ಇದಿದೆ ನೋಡಿ ಆ ಲೆಕ್ಕಾಚಾರಗಳು. ಅಂದರೆ ಬಾಣ ಅತ್ಯಂತ ವೇಗ, ಬಿಲ್ಲಿಗೆ ಬಿಟ್ಟಾಗ ಅದು ಓಡುತ್ತಲ್ಲ, ಅದಕ್ಕಿಂತ ವೇಗ ಇವ್ರ ರಥ ಇದೆ ಅಂತ. ಹಾಗಾಗಿ ಅವನನ್ನು ತಡೆಯೋದು ಹೇಗೆ, ಅವನನ್ನು ತಡೆಯೋದು ಹೇಗೆ, ನಾನು ಇಲ್ಲಿಂದ ಬಿಟ್ಟು ಬರಲಾರೆ ಅಂತ ಹೇಳ್ತಾರೆ. ಈಗ ಅವ್ರು ಸೇನಾ ಮುಖದಲ್ಲಿದ್ದಾರೆ, ಅಂದರೆ ಸೇನೆಯ ಮುಂಭಾಗದಲ್ಲಿದ್ದಾರಲ್ಲ, ನಾನು ಇಲ್ಲಿಂದ ಬರೋ ಬರೋದಿಲ್ಲ. ಯಾಕೆ ಅಂದರೆ ನನಗೆ ಯುಧಿಷ್ಠಿರನನ್ನು ಸೆರೆ ಹಿಡಬೇಕಾಗಿದೆ, ಸೆರೆ ಹಿಡಿಯಬೇಕಾಗಿದೆ. ಈಗ ಹೇಳ್ತಾರೆ ಅದನ್ನು ನಾವು ಹಿಂದೆ ನೆನಪು ಮಾಡ್ಕೊಂಡ್ವಲ್ಲ, ಯುಧಿಷ್ಠಿರಶ್ಚ ಮೇಗ್ರಾಹ್ಯ ಮಿಷತಾಂ ಸರ್ವಧನ್ವಿನಾಂ. ಪ್ರತಿಜ್ಞೆ ಮಾಡಿದ್ದೀನಿ ನಾನು ಎಲ್ಲರ ಎದುರಿಗೆ, ಯುಧಿಷ್ಠಿರನನ್ನು ನಾನು ಸೆರೆ ಹಿಡಿಲೇಬೇಕು. ಅರ್ಜುನ ಇಲ್ಲಿಲ್ಲ ಈಗ, ನನಗಿದು ಅವಕಾಶ ಇದು. ಹಾಗಾಗಿ ನಾನೀಗ ಯುಧಿಷ್ಠಿರನ ಸೆರೆ ಹಿಡಿಯೋದನ್ನು ಬಿಟ್ಟು ಅರ್ಜುನನ ಹಿಂದೆ ಬರಲಾರೆ. ಅಂದರೆ ಈಗ ನೀ ಅವನ ಪ್ರಕಾರ ಏನು, ನಿನ್ನ ಪ್ರಕಾರ ನಾನು ಅಲ್ಲಿಗೆ ಹೋಗಬೇಕು ಅಂತಲ್ವ ನಿಂದು, ಅಂದರೆ ಆ ಬರಲಾರೆ ಅಂತ. ಅದಕ್ಕೆ ಕಾರಣ ಎರಡು ಕೊಟ್ಟರು ಅವರು. ಒಂದು, ಅವರ ರಥದ ವೇಗಕ್ಕೆ ನಾವು ಹೋಗೋಕ್ಕೂ ಆಗಲ್ಲ ಅನ್ನೋದು ಒಂದು. ಇನ್ನೊಂದೇನೆಂದರೆ ನನಗಿಲ್ಲಿ ಕೆಲಸ ಇದೆ ಅಂತ.
ಹ್ಞೂ ಹ್ಞೂ
ಒಂದು ಕೆಲಸ ಮಾಡು, ನೀನೇ ಹೋಗು ಅರ್ಜುನ ಜೊತೆಗೆ ತಡೆದು ನಿಲ್ಲಿಸಿ ಯುದ್ಧ ಮಾಡು, ಹೆದರಬೇಡ ಅಂತ ಹೇಳ್ತಾರೆ. ಮಾಭೈಹಿ, ಹೆದರಬೇಡ, ನೀನೇ ಅಲ್ವಾ ರಾಜ, ಹೋಗು ಅಂತ ಹೇಳ್ತಾರೆ. ಅದನ್ನು ಹೇಳುವಾಗ ಹೇಳ್ತಾರೆ, ನೀನು ರಾಜ, ನೀನು ಶೂರ, ನಿನಗೆ ಅನುಭವ ಇದೆ, ನೀನು ದಕ್ಷ, ನೀನು ವೀರ, ಜೊತೆಗೆ ಪಾಂಡವರ ಜೊತೆಗೆ ಈ ದ್ವೇಷ ಹುಟ್ಟಿಸಿಕೊಂಡವನು ನೀನೇ, ನೀನೇ ಹೋಗಿ ಯುದ್ಧ ಮಾಡು.
ಹ್ಞೂ
ವೈರಮುತ್ಪಾದ್ಯ ಪಾಂಡವೈಹಿ ಪ್ರಯ ಪ್ರಯಾಹ್ಯಾಶು ಯತ್ರ ಯಾತೋ ಧನಂಜಯ ಅಂತ. ಅಂದರೆ ಬಂದು ಬಂದು ಚುಚ್ಚೋದಿದೆಯಲ್ಲ, ನೀನು ನಿನ್ನ ಸಮಸ್ಯೆ, ನಿನ್ನ ವಿಷಯ, ನಿನ್ನ ಲಾಭ, ದ್ವೇಷ ಹುಟ್ಟಿಸ್ಕೊಂಡು ನೀನು ಯುದ್ಧಕ್ಕೆ ಕಾರಣ ನೀನು ಬಂದು ಬಂದು ಬೇರೆಯವ್ರನ್ನ ಬೈತಾ ಇದ್ರೆ ಹೋಗಿ ಎದುರಿಸು ಅಂತ ಹೇಳ್ತಾರೆ.
ಹ್ಞೂ ಎಷ್ಟು ಕರೆಕ್ಟಾಗಿ ಉತ್ತರ ಕೊಟ್ರಲ್ವ ಅಬ್ಬಾ. ಹ್ಞೂ ಹ್ಞೂ ಏನು ಹೇಳಬೇಕು ಅದನ್ನ ನೀಟಾಗಿ ಹೇಳಿ.
ಏನು ಹೇಳಬೇಕು ಅದನ್ನು ಹೇಳ್ಬಿಟ್ರು. ಹಾಂ, ಕಮ್ ಗಂಭೀರವಾಗಿ ಹೇಳ್ದೆ, ನಿನ್ನ ಮೇಲೆ ಏನು ಸಿಟ್ಟಿಲ್ಲ ಮಗಂತರ ಅಂತ ಹೇಳಿ ಕೂಲಾಗಿ ಕಾಮಾಗೆ ಮಾತಾಡಿದ್ರು. ಭಾವ ಏನು ವ್ಯತ್ಯಾಸ ಮಾಡ್ಕೊಳ್ಳೋದಾರೆ ಹೇಳೋದು ಮುನ್ನ ಹೇಳಿದ್ರು. ಇನ್ನೊಬ್ಬರ ಮುನ್ನ ಯಾಕೆ ಹೇಳ್ತಾ ಇರ್ತೀಯ, ನಿಂದಲ್ವ ಪ ಸಮಸ್ಯೆ ಅಂತ, ನಿನಗಲ್ವ ಬೇಕಾಗಿದ್ದು, ಹೋಗಿ ತಡಿ ನೋಡೋಣ ಅಂತ. ಅದಕ್ಕೆ duryodhana ಹೇಳ್ತಾನೆ, ಅದಕ್ಕೆ ಅದು ಹೆಂಗೆ ಸಾಧ್ಯ ಅಂತ.
ನಿಮ್ಮನ್ನೇ ದಾಟಿ ಹೋದಂತಹ ಅರ್ಜುನನನ್ನ ನಾನು ಹೆಂಗೆ ತಡೆದು ನಿಲ್ಲಿಸ್ಲಿ, ಅವನ ನಿಲ್ಸೋದಕ್ಕಾಗೋದಿಲ್ಲ ಅಂತ. ಒಂದೊಮ್ಮೆ ಇಂದ್ರನೇ ಬಂದರೂ ತಡೆದು ನಿಲ್ಲಿಸಬಹುದೇನೋ, ಆದರೆ ಅರ್ಜುನನನ್ನು ನಿಲ್ಸೋದಕ್ಕಾಗೋದಿಲ್ಲ ಅಂತ duryodhana ಹೇಳ್ತಾನೆ. ಅಪಿಶಕ್ಯೋ ರಣೇ ಜೇತುಂ ವಜ್ರಹಸ್ತಃ ಪುರಂದರಃ ನಾರ್ಜುನ ಸಮರೇ ಶಕ್ಯೋ ಜೇತುಂ ಪರಪುರಂಜಯ. ಇಂದ್ರನನ್ನೇ ಗೆಲ್ಲಬಹುದು, ಇಂದ್ರನ ಮಗ ಅರ್ಜುನನನ್ನೇ ಗೆಲ್ಲೋದಕ್ಕಾಗೋದಿಲ್ಲ ಅಂತ. ನೀವು ಸೋ ನಿಮ್ಮನ್ನು ದಾಟಿ ಹೋದ ಅವನು ಕೃತವರ್ಮನನ್ನು ದಾಟಿ ಹೋಗಿದ್ದಾನೆ. ಇಂಥ ಇಬ್ಬರು ಮಹಾವೀರರನ್ನು ದಾಟಿ ಹೋದವನನ್ನು ನಾನು ಹೋಗಿ ತಡೆದು ನಿಲ್ಲಿಸೋದು ಹೇಗೆ ಅಂತ ಕೇಳ್ತಾನೆ. ಅಂದರೆ ಇವನ ಪರಿಸ್ಥಿತಿ ಏನು ಅಂತ ಅಂದರೆ, ತಾನಲ್ಲ, ತನಗಾಗಲ್ಲ ಅಂತ ಗೊತ್ತು, ಆದರೆ ಮಾಡಿಸ್ಬೇಕು.
ಅದೇ.
ಹ್ಮ್ ಎಲ್ಲ ಹೇಳ್ತಾ ಹೋಗ್ತಾನೆ.
ಹ್ಞೂ ಹ್ಞೂ
ಶ್ರುತಾಯು ಸತ್ತ, ಸುದಕ್ಷಿಣ ಸತ್ತ, ಶ್ರುತಾಯುಧ ಸತ್ತ, ಮತ್ತೊಬ್ಬ ಶ್ರುತಾಯು ಅಚ್ಯುತಾಯು ಸತ್ರು, ಎಷ್ಟೋ ಜನ ಮ್ಲೇಚ್ಛ ಸೈನಿಕರನ್ನು ಕೊಂದಾಯ್ತು ಅವನು. ಹಾಗಾಗಿ ಅವನನ್ನು ತಡೆಯೋ ತಡೆದು ನಿಲ್ಲಿಸೋದಕ್ಕೆ ನನ್ನ ಹತ್ರ ಸಾಧ್ಯವೇ ಇಲ್ಲ. ಅದರಿಂದ ನಿಮಗೆ ಅಧೀನನಾಗಿದ್ದೇನೆ ನಾನು, ನನ್ನನ್ನು ರಕ್ಷಣೆ ಮಾಡಿ ಅಂತ ಕೇಳ್ಕೊತಾನೆ. ಅವನಿಗೆ ಎಷ್ಟು ಬೇಗ ಬದಲಾಯಿಸೋಕೆ ಬರುತ್ತೆ ನೋಡಿ ಇದನ್ನು, ಮಾತನ್ನು.
ಹೌದು. ಹ್ಞೂ ಹ್ಞೂ
ಅದಕ್ಕೆ ಈ duryodhana ನಂತ ಒಬ್ಬ ತಂತ್ರಗಾರ ಮಹಾಭಾರತದಲ್ಲಿ ಕಾಣಿಸ್ಕೊಳ್ಳೇ ಇಲ್ಲ. ದ್ರೋಣರು ಹೇಳ್ತಾರೆ, ನಿಜ ನೀನು ಹೇಳ್ತಾ ಇರೋದು, ಅರ್ಜುನನ್ನ ತಡೆಯೋದಕ್ಕಾಗೋದಿಲ್ಲ, ಆದರೆ ಅರ್ಜುನನನ್ನ ನೀನು ಎದುರಿಸುವಂತೆ ನಾನು ಮಾಡ್ತೇನೆ. ಈಗ ಒಂದು ಅದ್ಭುತವನ್ನ ಲೋಕ ನೋಡ್ಲಿ, ಎಲ್ಲರೂ ನೋಡ್ಲಿ, ಕೃಷ್ಣಾರ್ಜುನರೂ ನೋಡ್ಲಿ, ನೀನೇ ಅರ್ಜುನನ್ನ ತಡೆದು ನಿಲ್ಲಿಸುವಂತೆ, ಅರ್ಜುನನಿಗೆ ನಿನ್ನನ್ನು ಏನೂ ಮಾಡಲಾಗದಂತೆ ಮಾಡ್ತೇನೆ, ಅನ್ ನಿನಗೊಂದು ಕವಚವನ್ನು ಕಟ್ತೇನೆ ನಾನು ಅಂತ ಹೇಳ್ತಾರೆ. ಒಂದು ಬಂಗಾರದ ಕವಚ ಕಟ್ತೇನೆ, ಈ ಬಂಗಾರದ ಕವಚ ನಿನಗೆ ನಾನು ಕಟ್ಟಿದ್ರೆ ಅಭಿಮಂತ್ರಿಸಿ, ನಿನ್ನ ಮೇಲೆ ಯಾವ ಅಸ್ತ್ರ ಶಸ್ತ್ರ ಯಾವುದೂ ತಾಗೋಲ್ಲ ನಿನಗೆ, ಶಸ್ತ್ರಗಳು ಮಾತ್ರ ಅಲ್ಲ ಅಸ್ತ್ರಗಳೂ ತಾಗೋದಿಲ್ಲ ಅಂತ ಹೇಳಿ, ಆ ಅರ್ಜುನ ಅಂತ ಅಲ್ಲ, ಜಗತ್ತಿನ ಯಾವ ಶಕ್ತಿ ಬಂದರೂ ನಿನ್ನನ್ನು ಏನೂ ಮಾಡೋದಕ್ಕಾಗೋದಿಲ್ಲ. ಅಂದರೆ ನಿನ್ನ ಮೇಲೆ ನಿನ್ನ ಮೇಲೆ ಅಸ್ತ್ರಶಸ್ತ್ರ ಪ್ರಯೋಗ ಮಾಡೋಕ್ಕಾಗಲ್ಲ, ತಾಗ್ಸೋಕ್ಕಾಗಲ್ಲ. ಅದು ಬಂದರೆ ಇದಕ್ಕೆ ಹೊಡೆದು ಹಾಗೆ ಬೀಳತ್ತೆ, ಬುಲೆಟ್ ಪ್ರೂಫ್ ಅಂತ ಹೇಳ್ತೀವಲ್ಲ.
ಹ್ಞೂ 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 ಹ್ಞೂ
ಹೀಗೆ ಹೇಳಿ ದ್ರೋಣರು ಕೈಕಾಲು ತೊಳೆದುಕೊಂಡು ಶುದ್ಧರಾಗ್ತಾರೆ. ಶುದ್ಧರಾಗಿ ಜಪ ಮಾಡ್ತಾರೆ. ಆ ಮಂತ್ರವನ್ನು ಯಥಾ ವಿಧಿಯಂತೆ ಮಂತ್ರಿಸಿ ಕವಚಕ್ಕೆ ಆ ಕವಚವನ್ನು ಅವನಿಗೆ ಕಟ್ಟುತ್ತಾರೆ. ಅದೊಂದು ಅದ್ಭುತವಾದ ವಿದ್ಯೆ ಅವರಿಗಿರತ್ತೆ. ಆ ಕವಚ ಕಟ್ಟುತ್ತಾರೆ, ಹೇಳಿ ಆಶೀರ್ವಾದ ಮಾಡ್ತಾರೆ, ನಿನಗೆಲ್ಲ ದೇವತೆಗಳು ಎಲ್ಲ ಇವರು ನಿನಗೆ ಒಳಿತು ಮಾಡಲಿ ಅಂತ ಆಶೀರ್ವಾದಿಸ್ತಾರೆ. ಇಷ್ಟು ಮಾಡದವರು ಹೇಳ್ತಾರೆ, ಇದು ಒಂದು ವಿಶಿಷ್ಟವಾದ ವಿದ್ಯೆ, ಇದು ಮಂತ್ರವಿದ್ಯೆ. ಇದು ಹಿಂದೆ ವೃತ್ರಾಸುರನಿಗೂ ಮತ್ತು ದೇವತೆಗಳಿಗೂ ಯುದ್ಧ ಆಗ್ತಾ ಇತ್ತು. ಆ ಘಟನೆ ಹೇಳ್ತಾರೆ. ವೃತ್ರ ಅಂತ ಒಬ್ಬ ಅಸುರ, ಅವನಿಗೂ ಮತ್ತು ದೇವತೆಗಳಿಗೂ ಯುದ್ಧ ಆಗ್ತಾ ಇತ್ತು. ವೃತ್ರ ದೇವತೆಗಳನ್ನೆಲ್ಲ ಗಾಯಗೊಳಿಸ್ತಾ ಇದ್ದ. ದೇವತೆಗಳು ಸೋಲ್ತಾ ಇದ್ರು. ಆಗ ಆಗ ಅವರು ಬ್ರಹ್ಮನಿಗೆ ಶರಣಾಗ್ತಾರೆ ದೇವತೆಗಳು. ಶರಣಾಗಿ ಹೇಳ್ಕೊಳ್ತಾರೆ ಏನಂದರೆ, ವೃತ್ರನನ್ನು ನಮಗೆ ಸೋಲ್ಸೋದಕ್ಕಾಗ್ತಾ ಇಲ್ಲ, ಏನಾದರೂ ಮಾಡು ಅಂತ. ಆಗ ಬ್ರಹ್ಮ ಹೇಳ್ತಾನೆ, ಇಲ್ಲ, ಇದೇನು ಅಂತ ಅಂದರೆ ಇದು ಇದು ಶಿವನ ಬಳಿಗೆ ಹೋಗಬೇಕು. ಯಾಕೆಂದರೆ ವೃತ್ರ ತ್ವಷ್ಟ ಅಂತ ಅವನ ಮಗ, ಅವನು ಎಷ್ಟೋ ಸಾವಿರ ವರ್ಷಗಳ ಕಾಲ ತಪಸ್ಸು ಮಾಡಿ ತ್ವಷ್ಟ ಅಂತ ಒಬ್ಬ ಅಲ್ಲ ವೃತ್ರ ಅಂತ ಒಬ್ಬ ಮಗನನ್ನು ಪಡೆದುಕೊಂಡಿರ್ತಾನೆ
ಹ್ಞೂ ಹ್ಞೂ ಸರಿ, ತೃಷ್ ತೃಷ್ಟ ಅನ್ನೋದು ಅವ್ರ ಅಪ್ಪನ ತಂದೆ ಹೆಸರು ಹಂಗಾದ್ರೆ.
ದೇವತೆಗಳಿಗಾಗಿಯೇ. ತ್ವಷ್ಟ ತ್ವಷ್ಟ ಅಂತ ಅವನ ತಂದೆ ಹೆಸರು, ತ್ವಷ್ಟರು ಅಂತ. ಅವನು ಅಂದರೆ ದೇವಲೋಕ ಅಲ್ಲಿಗೆ ಸೇರಿದವನು. ಅವನು ಸ್ವಲ್ಪ ಕಾಲ ದೇವಗುರು ಆಗಿರ್ಬೇಕಾಗಿರತ್ತೆ. ಅವನು ಅವನು ರಾಕ್ಷಸರ ಸಂಬಂಧ ಇರತ್ತೆ ತ್ವಷ್ಟರಿಗೆ, ಅದೇನೋ ಒಂದು ಇದು ಬರುತ್ತೆ. ಹಾಗಾಗಿ ಇವರು ತ್ವಷ್ಟರನ್ನ ಇದು ಕಿತ್ತಾಕ್ತಾರೆ. ಅವನು ತಪಸ್ಸು ಮಾಡಿ ದೇವತೆಗಳನ್ನು ಸೋಲಿಸುವಂಥ ಮಗ ಬೇಕು ಅಂತ ತ್ವಷ್ಟ ತಪಸ್ಸು ಮಾಡಿ ಪಡ್ಕೊಂಡಿರ್ತಾನೆ. ಹಾಗಾಗಿ ಮಹಾಶಕ್ತಿಶಾಲಿ ಆದವನು ಅವನು. ಆ ವರ ಕೊಟ್ಟಿದ್ದು ಶಿವ. ಆದ್ರಿಂದ ನಾವೀಗ ಶಿವನಿಗೆ ಶರಣಾಗಬೇಕು ಅಂತ ಬ್ರಹ್ಮ ಹೇಳ್ತಾನೆ.
ಹ್ಞೂ ಹ್ಞೂ
ಇವರೆಲ್ಲರೂ ಸೇರಿ ಶಿವನಿದ್ದಲ್ಲಿಗೆ ಹೋಗ್ತಾರೆ. ಶಿವನಿದ್ದಲ್ಲಿಗೆ ಹೋಗಿ ಕೇಳಿಕೊಳ್ತಾರೆ ಹೀಗೆ ವೃತ್ರನಂದೆ ಹೀಗಾಗಿದೆ ಅಂತ. ಅದಕ್ಕೆ ಅವನು ಹೇಳ್ತಾನೆ ಶಿವ, ಸುಲಭ ಅಲ್ಲ, ಅದೊಂದು ಮಾಯಾ ಮಾಟ ಮಾಟ ಅಂತ ಮಾಡ್ತಾರಲ್ಲ ಹಾಗೆ ಮಾಡಿದಂಥ ಮೂರ್ತಿ ಥರ ಇದ್ದಾನೆ ವೃತ್ರ ಅನ್ನೋನು, ಒಂದು ವ್ಯಕ್ತಿಯೇ ಅಲ್ಲ ಅವನು. ಅಂದರೆ ವಾಮಾಚಾರದಿಂದ ಸೃಷ್ಟಿಯಾದಂಥ ಒಬ್ಬ ವ್ಯಕ್ತಿ ಅವನು ತ್ವಷ್ಟೃವಿನಿಂದ. ಹಾಗಾಗಿ ಅವನು ಸೋಲ್ಸೋದಕ್ಕೆ ಸಾಧ್ಯ ಇಲ್ಲ ಸುಲಭಕ್ಕೆ ಅಂತ ಶಿವನು ಹೇಳ್ತಾನೆ.
ಓಕೆ.
ಆದರೆ ನಾನು ನಿಮಗೆ ಸಹಾಯ ಮಾಡಬೇಕು, ದುಷ್ಟ ಅವನು ಸಂಹಾರ ಆಗಬೇಕು. ಅದಕ್ಕೆ ಅವನು ಹೇಳ್ತಾನೆ ಇಂದ್ರನಿಗೆ, ಒಂದು ಕವಚ ಕೊಡ್ತೇನೆ ನಾನು, ಈ ಕವಚವನ್ನು ನೀನು ಧರಿಸಿ ಹೋದರೆ, ಮಂತ್ರವನ್ನು ಮನಸ್ಸಿನಲ್ಲಿ ಪಠಿಸಿ ಧರಿಸ್ಕೊಂಡು ಹೋದರೆ ನಿನಗೆ ವೃತ್ರನಲ್ಲಿ ಗೆಲುವಾಗತ್ತೆ ಅಂತ ಶಿವ ಹೇಳಿ ಆ ಆ ಮಂತ್ರವನ್ನು, ಕವಚ ಅಂತ ಒಂದಿರುತ್ತೆ, ಅದು ಅದಕ್ಕೆ ಅಭಿಮಂತ್ರಿಸಬೇಕು ಆ ಮಂತ್ರದಿಂದ. ಮಂತ್ರವನ್ನು, ಬಹಳ ರಹಸ್ಯವಾದ ಮಂತ್ರವನ್ನು ಶಿವ ಇಂದ್ರನಿಗೆ ಕೊಡ್ತಾನೆ. ಅದೇ ಏನು ಅಂದರೆ ಅವನು ಶಿವ ಹೇಳ್ತಾನೆ ಅಂದರೆ ಅದು ಇಡೀ ಮೇಲಿನಿಂದ ಕೆಳಗೆವರೆಗೂ ಅದು ಮುಚ್ಚಿರುತ್ತೆ, ಒಂದು ದೇಹದ ಯಾವ ಭಾಗ ಕೂಡ ಇದಿರೋದಿಲ್ಲ, ಹೊರಗಿರೋದಿಲ್ಲ.
ಓಕೆ
ಹಾಗಾಗಿ ಅಭಿಮಂತ್ರಿತವಾಗಿರೋದ್ರಿಂದ ಎಲ್ಲಿಗೂ ಅಸ್ತ್ರಶಸ್ತ್ರಗಳು ತಾಗೋದಿಲ್ಲ, ಅದರ ಇದು ಆಗಿದೆ. ಅದನ್ನು ಧರಿಸಿಕೊಂಡು ಹೋದ ಇಂದ್ರ ವೃತ್ರನನ್ನು ಕೊಂದು ಆ ಯುದ್ಧ ಗೆಲ್ದಿರ್ ಗೆದ್ ಗೆಲ್ತಾನೆ.
ಓಕೆ
ಅದನ್ನು ಅನಂತರ ಯಾವುದೋ ಒಂದು ಸಮಯದಲ್ಲಿ ಇಂದ್ರ ಅಂಗಿರಸರಿಗೆ ಕೊಡ್ತಾನೆ, ಅದನ್ನು ಉಪದೇಶ ಮಾಡ್ತಾನೆ.
ಓಕೆ ಹ್ಞೂ ಹ್ಞೂ
ಅಂಗಿರಸರು ಅಂಗಿರಸರ ಮಗ ಬೃಹಸ್ಪತಿ ದೇವಗುರು, ಬೃಹಸ್ಪತಿಗಳಿಗೆ ಮಗನಿಗೆ ಅಂಗಿರಸರು ಕೊಡ್ತಾರೆ. ಬೃಹಸ್ಪತಿಗಳು ಅದನ್ನು ಅಗ್ನಿವೇಶ್ಯರಿಗೆ ಕೊಡ್ತಾರೆ. ಅಗ್ನಿವೇಶ್ಯರು ಅದನ್ನು ದ್ರೋಣರಿಗೆ ಉಪದೇಶ ಮಾಡಿರ್ತಾರೆ. ಆ ಮಂತ್ರದಿಂದ ಈಗ ದ್ರೋಣರು ಇವನಿಗೆ ಕವಚ ಕಟ್ಟಿರುತ್ತಾರೆ.
ಹ್ಞೂ ಹ್ಞೂ ಹ್ಞೂ
ಅದನ್ನು ಹೇಳಿ ದ್ರೋಣರು ಆಶೀರ್ವಾದ ಮಾಡಿ ಹೋಗು ಅಂತ ಕಳಿಸ್ತಾರೆ ಅವನನ್ನು. duryodhana ಉತ್ಸಾಹದಿಂದ ಅರ್ಜುನ ಮೇಲೆ ಯುದ್ಧಕ್ಕೆ ಹೊರಡ್ತಾನೆ. ತ್ರಿಗರ್ತರ ಸೈನ್ಯವನ್ನು ಸೇರಿಸ್ಕೊಳ್ತಾನೆ. ಸಾವಿರ ರಥಗಳು, ಒಂದು ಸಾವಿರ ರಥಗಳ ಸೈನ್ಯವನ್ನು ತಗೊಂಡು ಆಮೇಲೆ ಒಂದು ಸಾವಿರ ಆನೆಗಳು, ಆಮೇಲೆ ಹತ್ತು ಸಾವಿರ ಕುದುರೆಗಳು, ಮತ್ತು ಅದೆಷ್ಟೋ ಮಹಾರಥರು, ಇಷ್ಟೂ ಜನರನ್ನ ಸೇರಿಕೊಂಡು duryodhana ಅರ್ಜುನನತ್ತ ಹೋಗ್ತಾನೆ.
ಓಕೆ.
ಸ ಇದು ಸಮರವಾದ್ಯಗಳೆಲ್ಲ ಮೊಳಗುತ್ತಾ ಇರತ್ತೆ, ಅದರೊಂದಿಗೆ ಹೋಗ್ತಾನೆ ಅವನು.
ಹ್ಞೂ
ಆ ಕಡೆ duryodhana ಹೋಗ್ತಾ ಇದ್ದ ಹಾಗೆ ದ್ರೋಣರು ಪಾಂಡವ ಸೈನ್ಯದ ಮೇಲೆ ದಾಳಿ ಮಾಡ್ತಾರೆ. ಈಗ ಒಂದು ಒಂದು ಕಡೆ ಕಥೆಯನ್ನು ಮಾತ್ರ ಹೇಳ್ತಾ ಇತ್ತಲ್ಲ ಘಟನೆಗಳನ್ನು.
ಹ್ಞೂ ಹ್ಞೂ ಹ್ಞೂ
ಪಾಂಡವರು, ಸೋಮಕರು ಮತ್ತು ಪಾಂಚಾಲರಿದ್ರಲ್ಲ, ಈ ಕಡೆ ಯುದ್ಧ ಮುಂದುವರಿಯತ್ತೆ. ಪಾಂಚಾಲರಿಗೂ ಮತ್ತು ದ್ರೋಣ ಸೈನ್ಯಕ್ಕೂ ಒಂದು ಮಹಾಯುದ್ಧ ನಡೆಯುತ್ತೆ. ಈಗ ಸಂಜಯ ಹೇಳ್ತಾನೆ, ಇಂಥ ಇವತ್ತು ದ್ರೋಣರು ಮತ್ತು ಅಲ್ಲಿ ನಡೆದ ಯುದ್ಧ ಇದೆಯಲ್ಲ, ಇಂಥ ಯುದ್ಧವನ್ನು ಮೊದಲೆಂದು ಹೇ ನೋಡೂ ಇಲ್ಲ ಕೇಳೂ ಇಲ್ಲ ಅಂತ ಹೇಳ್ತಾನೆ.
ಓಕೆ ಓಕೆ.
ಇದನ್ನ ಸಂಜಯ ಸುಮಾರು ಸಲ ಹೇಳ್ತಾನೆ, ಇಂಥ ಯುದ್ಧ ನೋಡಿಲ್ಲ ಅಂತ. ಮುಂದೆ ಬಂದಾಗ ಇನ್ನೊಂದು ಯುದ್ಧಕ್ಕೆ ಹಂಗೆ ಹೇಳ್ತಾನೆ ಅಂದರೆ ಹಿಂದಿನ ಯುದ್ಧಕ್ಕಿಂತ ಇದು ಭೀಕರವಾಗಿತ್ತು ಅಂತ.
ಭೀಕರವಾಗಿತ್ತು ಅಂತ. ಹ್ಞೂ
ಆ ಕಡೆ ದೃಷ್ಟದ್ಯುಮ್ನ, ಈ ಕಡೆ ದ್ರೋಣ, ಇಬ್ಬರೂ ಯುದ್ಧ ಆರಂಭ ಮಾಡ್ತಾರೆ. ಅಂದರೆ ದ್ರೋಣರು ಯಾವ ಪ್ರಮಾಣದಲ್ಲಿ ಪಾಂಡವ ಸೈನ್ಯ ನಾಶ ಮಾಡ್ತಾ ಇರ್ತಾರೋ, ದೃಷ್ಟದ್ಯುಮ್ನ ಅದೇ ಪ್ರಮಾಣದಲ್ಲಿ ಧಾರ್ತರಾಷ್ಟ್ರ ಸೈನ್ಯ ನಾಶ ಮಾಡ್ತಾ ಇರ್ತಾನೆ.
ಹ್ಞೂ ಹ್ಞೂ
ದ್ರೋಣರು ಮತ್ತು ದುರ್ಯೋ ದ್ರೋ ಧೃಷ್ಟದ್ಯುಮ್ನಿಗೆ ಹಲವು ಸಲ ಎದರ ಬದರಾಗತ್ತೆ. ಇಬ್ಬರು ಯುದ್ಧ ಜೋರಾಗಿ ಮಾಡ್ತಾರೆ. ಆದರೆ ದೃಷ್ಟದ್ಯುಮ್ನನ್ನ ಮೊ ಏನೋ ಒಂದು ಮಾಡಿ ಇವರು ಇನ್ನೊಂದು ಕಡೆಗೆ ಹೋಗಿದ್ದು ಹೋಗಿ ಅಲ್ಲಿ ಸಂಹಾರ ಆರಂಭ ಮಾಡ್ತಾರೆ.
ಓಕೆ.
ದೃಷ್ಟದ್ಯುಮ್ನ ಮತ್ತೆ ಇಲ್ಲೆಲ್ಲೋ ಮಾಡ್ತಾ ಇದ್ದವನು ಮತ್ತೆ ಹೋಗಿ ದ್ರೋಣರಿಗೆ ಎದುರಾಗಿ ನಿಲ್ತಾನೆ. ಈ ಥರ ಹಲವು ಸಲ ಅವರಿಬ್ಬರ ನಡುವೆ ಆಗತ್ತೆ. ಆ ಬ ಇವ್ರ ತ ಕೌರವರ ಸೈನ್ಯ ಮೂರಾಗಿ ಒಡೆದು ಬಿಡತ್ತೆ. ಈಗ ಒಂದು ಕೃತವರ್ಮನ ನೇತೃತ್ವದಲ್ಲಿ ಒಂದು ನಡೀತಾ ಇರತ್ತೆ, ಇನ್ನೊಂದು ಜಲಸಂಧನ ನೇತೃತ್ವದಲ್ಲಿ ನಡೀತಾ ಇರತ್ತೆ, ಇನ್ನೊಂದು ದ್ರೋಣರು. ಅಂದರೆ ಆ ತರಹ ಮೂರು ಆಗಬೇಕಾಗತ್ತೆ, ಮೂರು ಭಾಗವಾಗಿ ಇಲ್ಲಿ ಯುದ್ಧ ಮಾಡ್ತಾ ಇರತ್ತೆ. ಇನ್ನೊಂದು ಸೈನ್ಯ ಆ ಕಡೆ ಇದೆ, ಅರ್ಜುನನ ಇದಕ್ಕೆ ಅರ್ಜುನನ ಎದುರಿಸೋ ಸೈನ್ಯ ಒಂದಿದೆ duryodhana ಜೊತೆಗೆ, ಇನ್ನೊಂದು ಅಲ್ಲಲ್ಲಲ್ಲಿ ನಿಂತವರು ಅಲ್ಲಲ್ಲೇ ನಿಂತಿದ್ದಾರೆ, ಜಯದ್ರಥನ ಸುತ್ತ ಇರೋರು ಇದ್ದಾರೆ.
ಹ್ಞೂ duryodhana ಬೇರೆ ಹೋಗಿದೆ. ಹ್ಞೂ
ಆದರೆ ಇಲ್ಲಿ ಬಂದಿರೋ ಸೈನ್ಯ ಮೂರು ಭಾಗ ಆಗತ್ತೆ.
ಓಕೆ
ವಿವಿಂಶ ವಿವಿಂಶತಿ, ಚಿತ್ರಸೇನ, ವಿಕರ್ಣ, ಮೂರು ಜನ ಧೃತರಾಷ್ಟ್ರನ ಮಕ್ಕಳು ಮತ್ತು ವಿಂದ ಅನುವಿಂದರು ಮತ್ತು ಕ್ಷೇಮಧೂರ್ತಿ, ಇವರಿಷ್ಟು ಜನ ಭೀಮನ ಜೊತೆಗೆ ಯುದ್ಧ ಮಾಡ್ತಾರೆ.
ಓಕೆ.
ಇನ್ನೊಂದು ಕಡೆ ಬಾಹ್ಲೀಕ, ಅಂದರೆ ಕುರುವಂಶದ ಬಾಹ್ಲೀಕ ಉಪಪಾಂಡವರ ಜೊತೆಗೆ ಯುದ್ಧ ಮಾಡ್ತಾನೆ. ಶಿಬಿ ದೇಶದ ಗೋವಾಸನ ಅಂತ ರಾಜನ ಹೆಸರು, ಶೈಬ್ಯ. ಅವನು ಕಾಶಿರಾಜನ ಮಗ ಅಭಿಭು ಅಂತ ಅವನ ಮಗನ ಜೊತೆಗೆ ಯುದ್ಧ ಮಾಡ್ತಾನೆ. ಯುಧಿಷ್ಠಿರ ಮತ್ತು ಶಲ್ಯರ ನಡುವೆ ಯುದ್ಧ ನಡೆಯುತ್ತೆ.
ಓಕೆ.
ದುಶ್ಯಾಸನ ಮತ್ತು ಸಾತ್ಯಕಿಯ ನಡುವೆ ಯುದ್ಧ ನಡೆಯುತ್ತೆ. ಶಕುನಿ ಮತ್ತು ನಕುಲನ ಜೊತೆಗೆ ಯುದ್ಧ ನಡೆಯುತ್ತೆ.
ಓಕೆ.
ವಿಂದ ಮತ್ತು ಅನುವಿಂದರು ವಿರಾಟನ ಜೊತೆಗೆ ಯುದ್ಧ ಮಾಡ್ತಾರೆ. ಶಿಖಂಡಿ ಮತ್ತು ಬಾಹ್ಲಿಕರಿಗೆ ಯುದ್ಧ ನಡೆಯುತ್ತೆ. ದೃಷ್ಟದ್ಯುಮ್ನನ ಜೊತೆಗೆ ಪ್ರಭದ್ರಕ ಮತ್ತು ಆವಂತಿಯ ಸೈನ್ಯ ಯುದ್ಧ ಮಾಡುತ್ತೆ.
ಓಕೆ.
ಘಟೋತ್ಕಚನ ಜೊತೆಗೆ ಅಲಾಯುಧ ಅಂತ ಕ್ರೂ ರಾಕ್ಷಸ ಅಲ್ಲ, ಅವನ ಜೊತೆ ಅವನು ಯುದ್ಧ ಮಾಡ್ತಾನೆ. ಅಲಂಬುಸ ಅಂತ ಇರ್ತಾನಲ್ಲ, ರಾಕ್ಷಸ, ಅವನು ಬಹಳ ಜೋರಾಗಿ ಯುದ್ಧ ಆರಂಭ ಮಾಡ್ತಾನೆ. ಇದರಲ್ಲಿ ಅವನು ಕುಂತಿ ಭೋಜನ ಜೊತೆಗೆ, ಅಂದರೆ ಪಾಂಡವರ ಸೋದರ ಮಾವ, ಅವನ ಜೊತೆಗೆ ಯುದ್ಧ ಮಾಡ್ತಾನೆ.
ಓಕೆ. ಹ್ಞೂ ಹ್ಞೂ ಹ್ಞೂ
ಹೀಗೆ ಯುದ್ಧ ಆ ಕಡೆಯಲ್ಲಿ ಅರ್ಜುನ ಮುನ್ನುಗ್ತಾ ಇದ್ದಾನೆ, ಅವನನ್ನು ತಡೆಯೋದಕ್ಕೆ ಅಂತ duryodhana ಹೋದರೆ, ಇಲ್ಲಿ ಸಮೂಹ ಯುದ್ಧವಾಗಿದ್ದು ಮತ್ತೆ ದ್ವಂದ್ವ ಯುದ್ಧವಾಗಿ ತಿರ್ಕೊಳ್ಳುತ್ತೆ.
ಸೊ ಹಾಗೆ ಅರ್ಜುನನ ಕಥೆ ಏನಾಗುತ್ತೆ ಮುಂದೆ ಅನ್ನೋದು ಒಂದು ಕಡೆ ಆದರೆ, ಈ ಕಡೆ ದ್ರೋಣರು ಏನು ಮಾಡ್ತಾರೆ ಅನ್ನೋದನ್ನು, ಯುಧಿಷ್ಠಿರನ ಸೆರೆ ಹಿಡಿಯುವ ಅವರ ಪ್ರಯತ್ನದಲ್ಲಿ ಏನಾಗುತ್ತೆ ಅನ್ನೋದನ್ನು ಮುಂದಿನ ಸಂಚಿಕೆಯಲ್ಲಿ ನೋಡೋಣ ಅಂತ ಹೇಳ್ತಾ ಇವತ್ತಿನ ಈ ಎಪಿಸೋಡ್ ಮುಗಿಸ್ತಾನೆ. ಮುಗಿಸೋಕ್ಕಿಂತ ಮುಂಚೆ ವಿದ್ವಾನ್ ಜಗದೀಶ್ ಶರ್ಮಾ ಸಂಪ ಸರ್ಗೆ ಧನ್ಯವಾದಗಳು. Thank you very much sir. So ಸ್ನೇಹಿತರೆ, ಇದು ಮತ್ತೊಂದು ಸಂಚಿಕೆ ಹದಿನಾಲ್ಕನೇ ದಿನದ ಯುದ್ಧದ್ದು. ನಿಮ್ಮ ಅನಿಸಿಕೆಗಳನ್ನ ತಿಳಿಸಿ ಮತ್ತು ಕಮೆಂಟ್ ಮಾಡಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಚಾನಲ್ ಸಬ್ಸ್ಕ್ರೈಬ್ ಮಾಡದಿದ್ದರೆ ಸಬ್ಸ್ಕ್ರೈಬ್ ಬಟನ್ನ ಪ್ರೆಸ್ ಮಾಡಿ. ನೋಡ್ತಾರೆ gaurish Akki studio, ನೋಡ್ತಾರೆ ಮಹಾಭಾರತ ರಹಸ್ಯಗಳು ಅಂದರೆ the secrets of Mahabharata. ನಮಸ್ಕಾರ.